Chetan ಅವರೇ, ನೀವು ಹೇಳ್ತಾ ಇರೋ ಪರಿಕಲ್ಪನೆ ತುಂಬ ಚೆನ್ನಾಗಿದೆ, ಬಟ್ ಅದು ರಿಯಾಲಿಟಿ ಆಗಬೇಕು ಅಂತ ಹೇಳಿದ್ರೆ ಆಗತ್ತಾ ಅನ್ನೋ ಪ್ರಶ್ನೆ. ಯಾಕಂದರೆ ನಿಮ್ಮ ಹೋರಾಟ ಬರೀ ಜಾತಿ ಪದ್ಧತಿ ವಿರುದ್ಧ ಅಲ್ಲ, ಎಲ್ಲ ಅಸಮಾನತೆ, ಲಿಂಗ ತಾರತಮ್ಯದಿಂದ ಹಿಡಿದು ಎಲ್ಲ ಅಸಮಾನತೆ ವಿರುದ್ಧ.
ಹೌದು ಹೌದು.
ಆದರೆ ಒಂದು ಗೋಲ್ ಅಂತ ಇರಬೇಕು. ನೀವು ಪೊಲಿಟಿಕಲಿ ಮುಂದುವರಿದೇ ಇದ್ದರೆ ಇದು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ chetan ahimsa ಅವರನ್ನು ತೆಗಳೋರು, ಅವರನ್ನು ಬೈಯೋರೇ ಬಹಳಷ್ಟು ಜನ, ನಿಮ್ಮ ಸಿದ್ಧಾಂತಗಳನ್ನು ವಿರೋಧಿಸೋರು ಬಹಳಷ್ಟು ಜನ.
ಒಂದು ವರ್ಷಗಳಿಂದ ಭಾವನವರೇ, ನನಗೆ ವಿರೋಧ ಬರೋದು ಭಾಳ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಕಾಂಗ್ರೆಸ್ ತೊಲಗಿಸಿ ದಲಿತನ ಉಳಿಸಿ ಅನ್ನೋ ಹೋರಾಟದಲ್ಲಿ ನನಗೂ ಭಾಗವಹಿಸೋಕೆ ಅವಕಾಶ ಅದಾಗಿರ್ಬೋದು. ಮತ್ತು ನಮಗೆ ಮೀಟು ಹೋರಾಟ ನಾವು ಗಟ್ಟಿಯಾಗಿ ನಮ್ಮ ಫೈರ್ ಸಂಸ್ಥೆ ಮುಖಾಂತರ ಸಿನಿಮಾ ರಂಗದಲ್ಲಿ ಈ ಥರ ಹೋರಾಟಗಳು ಮಾಡಾದಮೇಲೆ ನನಗೆ ಒಂದು ವರ್ಷದಿಂದ ಜನ ಇದರಿಂದ ಏನಾದರೂ ಒಳ್ಳೇದಾಗ್ಬೋದು ನಮ್ಮ ಕರ್ನಾಟಕಕ್ಕೆ ಅನ್ನೋ ಒಂದು ಕಾನ್ಫಿಡೆನ್ಸ್, ಭರವಸೆ ಬಂದಿದೆ ಅನ್ನೋದು.
ಜನ ನಿಮ್ಮ ಟ್ರ್ಯಾಕಿಗೆ ಬಂದಿದ್ದಾರಾ, ನೀವು ಅವ್ರ ಟ್ರ್ಯಾಕಿಗೆ ಹೋಗಿದ್ದೀರಾ?
ನಾನು ಜನರ ಟ್ರ್ಯಾಕ್ ಯಾವುದು ಅಂತ ನನಗೆ ಗೊತ್ತಿಲ್ಲ.
ಓಕೆ.
ನನಗೇನು ಗೊತ್ತು ಅಂದರೆ ಸಂವಿಧಾನ ಎತ್ತಿ ಹಿಡಿಬೇಕಂದ್ರೆ, ಯಾಕಂದರೆ ಇವತ್ತಿನ ದಿನ 2800 ಪಕ್ಷಗಳು ರಿಜಿಸ್ಟರ್ ಆಗಿರೋದು, 2800ಕ್ಕಿಂತ ಹೆಚ್ಚು ಪಕ್ಷಗಳಿದ್ದಾವೆ.
ಹ್ಞೂ
ನನ್ನ ವ್ಯಾಖ್ಯಾನದ ಪ್ರಕಾರ ಈ 2800 ಪಕ್ಷಗಳು ಸಂವಿಧಾನದ ಅಡಿಯಲ್ಲಿ ಅಸ್ತಿತ್ವದಲ್ಲಿದ್ದರೂ ಸಂವಿಧಾನದ ಮೂಲ ಆಶಯಗಳು ಯಾರೂ ಎತ್ತಿ ಹಿಡಿತಾ ಇಲ್ಲ.
ಹ್ಞೂ ಹ್ಞೂ
ಯಾರಾದರೂ ಎತ್ತಿ ಹಿಡಿತಾ ಇದ್ದಾರೆ ಅಂದರೆ ನಮ್ಮಂಥ, ನಮ್ಮ ಸಂಘಟಿತರಂಥ ಸಮ ಸಮಾಜವಾದಿಗಳು ಮಾತ್ರ.
ಓಕೆ. ಇನ್ನೂ ಒಂದು ಡೈರೆಕ್ಟ್ ಪ್ರಶ್ನೆ ಕೇಳ್ಬಿಡ್ತೀನಿ. ಕೆಲವೊಂದು ಸಮಾಜ ಸೇವೆ ಅನ್ನೋ ಸೋಗಿನಲ್ಲಿ ಬಂದು ಅಧಿಕಾರ ಹಿಡಿದು ಹಗರಣಗಳ ಆಚೆ ಬಂದು ಜೈಲು ಸೇರಿರುವಂಥ ಪ್ರಕರಣಗಳನ್ನು ನೀವು ನೋಡಿದ್ದೀರಾ. ನಾನು ಹೆಸರೇನು ಸೂಚಿಸಬೇಕಾಗಿಲ್ಲ. ಚೇತನ್ ಅವ್ರದ್ದು ಅದೇ ಅಜೆಂಡಾನ, ಪವರ್ ಬೇಕು ಅನ್ನೋದೇ ಒಂದು ಅಜೆಂಡಾಗೋಸ್ಕರ ಸಮಾಜದ ಹೆಸರು ಬಳಸ್ಕೊಳ್ತಿದ್ದಾರಾ? To be in politics, to get the power,
Power ಅಂದ್ರೂ ಕೂಡ ನಮ್ಮ ಸಿದ್ಧಾಂತಕ್ಕೆ ಪವರ್ ಬರಬೇಕು ಭಾವನವರೇ. ನನ್ನ ವೈಯಕ್ತಿಕವಾದ ಪವರ್ ನನಗೇನು ಬೇಕಾಗಿಲ್ಲ. ಅಂದರೆ ನಾನು ಹಣ ಅಧಿಕಾರ ಯಾವುದೂ ಬಯಸಲ್ಲ.
ಹಣ, ಅಧಿಕಾರ
ಫಸ್ಟ್ ಆಫ್ ಆಲ್ ನಾನು ಎಲೆಕ್ಷನ್ ನಿಂತ್ಕೊಳ್ಳೋನಲ್ಲ, ನಾನು ನಿಲ್ಲಲ್ಲ, ನಾನು MLA ಆಗೋನಲ್ಲ, MP ಆಗೋಲ್ಲ, CM ಆಗಲ್ಲ.
ನಿಲ್ಲಲ್ಲ. ಹ್ಞೂ
ನಾವೆಂಗೆ ಮಾಡಬೇಕು ಅಂದರೆ ನಿಲ್ಲಿಸ್ಬೇಕು. ಅಂದರೆ ಇವಾಗ ಕಾಂಶಿರಾಮ್ ಅವ್ರ ಥರ, ಅವ್ರು ಯಾವತ್ತೂ UPನಲ್ಲಿ CM ಆಗಲಿಲ್ಲ.
ಹ್ಞೂ
ಅವರೇನು ಮಾಡಿದ್ರು ಅಂದರೆ ಅಲ್ಲಿ 400 ಚಿಲ್ಲರೆ ಸೀಟ್ಸ್ ಇರ್ಬೋದು, ಅಲ್ಲಿ ಎಲ್ಲ ಕಡೆ ನಿಲ್ಲಿಸಿ ಅವ್ರು 200 ಚಿಲ್ಲರೆ 207 ಸೀಟ್ ಅವ್ರು ತೀರ್ಕೊಂಡ ಮೇಲೂ ಅವ್ರು 2007ರಿಂದ 12 ಅಧಿಕಾರಕ್ಕೆ ಬರ್ತಾರೆ. ನಮ್ಮದು ಅದು ಗುರಿ. ನಾವು CM ಆಗೋದಲ್ಲ. ಇವಾಗ ಎಷ್ಟೇ ಪಕ್ಷಗಳು ಕಟ್ಟಿದಾಗ ಅವರ ವೈಯಕ್ತಿಕ ಲಾಭ ನೋಡಿಕೊಂಡು, ಅವರ ವೈಯಕ್ತಿಕ ಬೆನಿಫಿಟ್ ನೋಡ್ಕೊಂಡು ಅವ್ರು ಕಟ್ತಾ ಹೋಗ್ತಾರೆ.
ಹ್ಞೂ
ನಮ್ದು ಆ ಉದ್ದೇಶ ಅಲ್ಲ. ನಮ್ಗೆ ಇಂಟರ್ನಲ್ ಡೆಮಾಕ್ರಸಿ ಮಾಡಿ ನಮ್ಮ MLAಗಳಿಂದನೇ ಅವ್ರು ಆಯ್ಕೆ ಮಾಡಲಿ, ಅವ್ರು ರೊಟೇಷನಲ್ ಬೇಸಿಸ್ ಆಗಲಿ.
ಹ್ಞೂ So you want to be a king maker?
ಒಬ್ಬರೇ Want to B ಅನ್ನೋಕ್ಕಿಂತ ನನಗೆ ಇವಾಗ ಸಿನಿಮಾ ಒಂದು ಸಿಕ್ಕಿದೆ. ಸಿನಿಮಾ ಸಿಕ್ಕಿರೋದ್ರಿಂದ ನನ್ನ ಕರ್ನಾಟಕದಾದ್ಯಂತ ನನಗೆ ಸ್ವಲ್ಪ ರೀಚ್ ಇದೆ.
Okay.
ಜನ ಆದರೂ ಬಂದು ಇವನೇನು ಹೇಳ್ತಾನೆ ಅಂತ ಕೇಳಿಸ್ಕೊಳ್ಳೋಣ ಅಂತ ಆದರೂ ಬರ್ತಾರೆ. ಸೊ ಆ ರೀತಿ ಕೇಳಿಸ್ಕೊಳ್ಳೋಕೆ ಬಂದಾಗ ನಾನು ಈ ಸಮಾಜದ ವಿಚಾರ ಹೇಳಿದಾಗ ಅವರು ಕನ್ವಿನ್ಸ್ ಆದರೆ ಅವ್ರು ನಮ್ಮ ಜೊತೆ ಗಟ್ಟಿಯಾಗಿ ನಿಂತ್ಕೊತಾರೆ.
ಹ್ಞೂ
ಆ್ಯಂಡ್ ಜನ ಏನು ಮಾತಾಡ್ತಾರೆ ಅಂದರೆ ಈ ಮನುವಾದಿ ಪಕ್ಷಗಳದ್ದು ಕಾಂಗ್ರೆಸ್ದು ಎಸ್ಪೆಷಲಿ ಏನು ಅನ್ಕೊತಾರೆ ಅಂದರೆ ದುಡ್ಡು ಕೊಟ್ಟು ಎಲ್ಲನೂ ಕೊಂಡ್ಕೋಬೋದು ಅಂತ.
ಹ್ಞೂ
ನಮ್ಮ ಪ್ರಕಾರ ಭಾವನವರೇ, ವೋಟ್ ಅನ್ನೋದು ಒಂದು ಭಾವನೆ.
ಹ್ಞೂ
ಆ ಭಾವನೆ, ಈ ಸಿದ್ಧಾಂತ, ಈ ವ್ಯಕ್ತಿ, ಈ ಅಭ್ಯರ್ಥಿ, ಈ ಪಕ್ಷ ನಮ್ಮ ಜೊತೆ ನಿಂತ್ಕೊಳ್ಳುತ್ತೆ, ನಮ್ಮ ಮಕ್ಳಿಗೆ ಏನಾದರೂ ಒಳ್ಳೇದು ಮಾಡುತ್ತೆ ಅಂತ ಒಂದು ಭರವಸೆ ಬಂದರೆ, ಮನವರಿಕೆ ಆದರೆ ಆ 5 ವರ್ಷಕ್ಕೆ ಒಂದ್ಸರಿ ನಮಗೂ ವೋಟ್ ಹಾಕ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ದುಡ್ಡು ಯಾರಿಂದ ಬೇಕಾದ್ರೂ ತೊಗೊಳ್ತಾರೆ. ದುಡ್ಡು ಇವಾಗ 3 ಕಡೆ ದುಡ್ಡು ತೊಗೊಂಡು ಒಂದು ಕಡೆ ವೋಟ್ ಹಾಕ್ತಾರಲ್ವ, ನೀವು 3 ಕಡೆ ದುಡ್ಡು ತೊಗೊಳ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ನಮ್ಮ ಒಂದು ಸಮಾಜದ ಅಭ್ಯರ್ಥಿ ನಿಮ್ಮ ಜೀವನಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಕಾನ್ಫಿಡೆನ್ಸ್ ಬಂದರೆ ಜನ ವೋಟ್ ಹಾಕ್ತಾರೆ.
ಈ ಸಮಾನತೆ ಬಗ್ಗೆ ಮಾತಾಡಬೇಕಾದ್ರೆ ಯಾಕೋ ಬ್ರಾಹ್ಮಣ ಸಮುದಾಯ ಕಂಡ್ರೆ ನಿಮಗೆ ತುಂಬ ಕೋಪ ಅಂತ ಅನ್ಸುತ್ತೆ.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಬ್ರಾಹ್ಮಣ್ಯದ ವ್ಯವಸ್ಥೆ, ಬ್ರಾಹ್ಮಣ ಸಮುದಾಯ ನಮಗೆ ಬಸವಣ್ಣವರು ಬ್ರಾಹ್ಮಣ ಸಮುದಾಯದವರೇ, ನಮಗೆ ಬಾಬಾ ಸಾಹೇಬ್ರ ಜೊತೆ ನಿಂತಿರೋರು ಭಾಳ ಜನ ಬ್ರಾಹ್ಮಣ ಸಮುದಾಯ. ಫಾರ್ ಎಕ್ಸಾಂಪಲ್, ಸಹಸ್ರಬುದ್ಧೆ ಅಂತ ಯಾರು ಮನುಸ್ಮೃತಿ ಯಾವ 1927 ಸುಡ್ತಾರೋ ಅವರು ಬ್ರಾಹ್ಮಣ ಸಮುದಾಯದವರೇ. ಸವಿತಾ ಅಂಬೇಡ್ಕರು ಕೂಡ ಬ್ರಾಹ್ಮಣ ಸಮುದಾಯದವರು. ಅವ್ರನ್ನೆಲ್ಲರೂ ನಮ್ಮ ಮಾರ್ಗದರ್ಶಕರು. ಶ್ರೀಧರ್ ತಿಲಕ್ ಅಂತ ಅವ್ರ ತಂದೆ ಬಾಲಗಂಗಾಧರ್ ತಿಲಕ್ ನಾವು ಒಪ್ಪಲ್ಲ ಸೈದ್ಧಾಂತಿಕವಾಗಿ, ಅವರು ಶೂದ್ರರ ಮಹಿಳೆಯರ ಶಿಕ್ಷಣನೇ ಪಡಿಬಾರ್ದು ಅಂತ ಹೇಳಿರೋ ವ್ಯಕ್ತಿ. ಅವರ ಮಗ ಶ್ರೀಧರ್ ತಿಲಕ್ ಅವರು ಬಾಬಾ ಸಾಹೇಬ್ ಜೊತೆ ಇದ್ದು 30 ವರ್ಷಕ್ಕೆ ನಿಗೂಢವಾಗಿ ತೀರ್ಕೊಂತಾರೆ. ಭಾಳ ಗಟ್ಟಿಯಾದ ಹೋರಾಟಗಾರರು ಅವ್ರು ಶ್ರೀಧರ್ ತಿಲಕ್ ಅಂತ. ಸೊ ನಮಗೆ ಭಾಳ ಜನ ನಮಗೆ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟರು ಕೂಡ ಹುಟ್ಟಿರೋದು ನಮ್ಮ ಆಯ್ಕೆ ಅಲ್ಲ, ಅದು ಬೈ ಚಾನ್ಸ್.